ಬರ್ರಿ ಸರ್.
ಇದೊಂದು ಬಹಳ ಗಂಭೀರವಾದಂಥ ಒಂದು ಸಭೆ. ನಿನ್ನೆ ರಾತ್ರಿ ಸುಮಾರು 9:30 ಸಮಯದಲ್ಲಿ ನಮ್ಮ ನಾಡು ಕಂಡಂಥ ಅತ್ಯದ್ಭುತ ನಿರೂಪಕಿ ಅಂತ ಹೆಸರುವಾಸಿಯಾಗಿರುವಂಥ ಹಾಗೆ ಅದ್ಭುತ ನಟಿ, ಮಸಣದ ಹೂವು ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಷ್ ಅವರ ಜೊತೆ ನಾಯಕಿಯಾಗಿ ಅಭಿನಯಿಸಿದಂಥ ಅಪರ್ಣರವರು, ಇವರು ವಿಷ್ಣುವರ್ಧನ್ ಜೊತೆಗೂ ಕೂಡ ನಟನೆ ಮಾಡಿದ್ದಾರೆ. ದೂರದರ್ಶನ ಚಂದನ ವಾಹಿನಿ ಇವರ ವಾರ್ತೆಗಳ ಮುಖಾಂತರ ಸ್ಫುಟವಾಗಿ ಕನ್ನಡದ ಮಣಿಮುತ್ತುಗಳ ಹಾಗೆ ಪಟಪಟನೆ ಒಂದು ವಾಕ್ಯಗಳನ್ನು ಕಟ್ಕೊಳ್ತಾ ಜನರಿಗೆ ಬಹಳ ಹತ್ರವಾದಂಥವರು. ಅವರ ಒಂದು ನಿರೂಪಣಾ ಶೈಲಿಯನ್ನು ಕೇಳೋದ್ರಲ್ಲೇ ನಮ್ಮ ಕನ್ನಡ ನಾಡಿನ ಜನತೆ ಶ್ರೇಷ್ಠರು ಅಂತಲೇ ಹೇಳ್ಬೋದು. ಒಂದೇ ಒಂದು ಪದ ಇಂಗ್ಲೀಷ್ ಪದವನ್ನು ಸೇರಿಸದೆ ಸಂಪೂರ್ಣವಾಗಿ ಕನ್ನಡದಲ್ಲೇ ಅವರು ನಿರೂಪಣೆಯನ್ನು ಮಾಡ್ತಿದ್ದಂಥವ್ರು. ಮುಖ್ಯಮಂತ್ರಿಗಳ ಸಮಾರಂಭದಿಂದ ಹಿಡಿದು ಪ್ರಧಾನಮಂತ್ರಿಗಳ ಸಭೆಯವರೆಗೂ ಕೂಡ, ರಾಷ್ಟ್ರಪತಿಗಳ ಒಂದು ಸಭೆ ಸಮಾರಂಭದಲ್ಲಿ ಇವರು ಮತ್ತು ಶಿವಶಂಕರ್ ಅಂತ ಅವರ ಜೊತೆಗೂಡಿ ನಿರೂಪಣೆ ಮಾಡಿರುವಂಥದ್ದು. ಸುಮಾರು 2000ಕ್ಕಿಂತ ಹೆಚ್ಚು ವೇದಿಕೆಗಳಲ್ಲಿ ಅವರು ರಾಜಕೀಯ ಸಮಾರಂಭಗಳಲ್ಲಿ ಹಾಗೆ ಸಾಂಸ್ಕೃತಿಕ ಸಮಾರಂಭಗಳಲ್ಲಿ ಅವರ ಧ್ವನಿ ಇದ್ದೇ ಇದೆ. ಸಾಮಾನ್ಯವಾಗಿ ನೀವು ಮೆಟ್ರೋ ಟ್ರೈನಲ್ಲಿ ನೋಡ್ತೀರ, ಇದೀಗ ಪಟ್ಟಣಗೆರೆ ಬಂದಿದೆ ಸ್ಟೇಷನ್ನು, ಬಾಗಿಲು ಎಡಕ್ಕೆ ತೆರೆಯುವುದು ಅನ್ನೋದು. BMTC ಬಸ್ಗಳಲ್ಲಿ ಇವರದೇ ಧ್ವನಿ, ಅನೇಕ ಜಾಹೀರಾತುಗಳಲ್ಲಿ ಇವರದೇ ಧ್ವನಿ. ಇವರ ಕಂಠಸಿರಿಗೆ, ಅವರ ಮಾತಿನ ಮಾಧುರ್ಯಕ್ಕೆ ಸೋಲದೇ ಇರುವಂಥವ್ರು ಯಾರೂ ಇಲ್ಲ. ಇಂತಹ ಹಾಗೆ ನಾನು ಇದು ಯಾಕೆ ಹೇಳಕ್ಕೆ ಬಂದೆ ಅಂದರೆ, ನಮ್ಮ ಮಂಡ್ಯದಲ್ಲೂ ಕೂಡ ಇವರ ಅವಿನಾಭಾವ ಸಂಬಂಧ ಇದೆ. ನಮ್ಮ ಸಂಗೀತ ಕಾರ್ಯಕ್ರಮಗಳಲ್ಲಿ ಅವರು ಪ್ರಮುಖವಾಗಿ ಬಂದು ಅವರ ನಿರೂಪಣೆಯನ್ನು ಯಾವುದೇ ಉಚಿತವಾಗಿ ದುಡ್ಡನ್ನು ಇಸ್ಕೊಳ್ಳದೆ ಬೇಡ ಡೇವಿಡ್, ನಿಮಗೆ ಒಂದು ಕನ್ವಿಯನ್ಸ್ ಕೊಡಿ ಅನ್ನೋ ಮಟ್ಟಕ್ಕೆ ಅವರು ಮಂಡ್ಯದ ಒಂದು ಸಾಂಸ್ಕೃತಿಕ ಲೋಕದಲ್ಲಿ ಅವಿನಾಭಾವ ಸಂಬಂಧವನ್ನು ಹೊಂದಿದಂಥವ್ರು. ನನಗಂತೂ ಕೂಡ ವಿಶೇಷವಾಗಿ ಬಹಳ ಪ್ರೀತಿ ಗೌರವವನ್ನು ಕೊಡ್ತಾ ಇದ್ದಂಥವ್ರು ಅಪರ್ಣ ಅವರು. ಇಂಥ ಅಪರ್ಣ ಅವರು ಸುಮಾರು 2 ವರ್ಷಗಳ ಹಿಂದೆ ಶ್ವಾಸಕೋಶದ ಕ್ಯಾನ್ಸರ್ಗೆ ತುತ್ತಾಗಿದ್ದರು. ಅದರಲ್ಲೂ ಕೂಡ ಛಲಬಿಡದ ಒಂದು ಛಲಗಾತಿಯಾಗಿ ಆಕೆ ಕ್ಯಾನ್ಸರನ್ನು ಗೆದ್ದು ನಾನು ಗೆದ್ದೇ ಗೆಲ್ತೀನಿ ಅಂತ ಆಲೋಚನೆ ಮಾಡಿದರು. ಕಳೆದ 3-4 ತಿಂಗಳಿಂದ ಅವರು ತುಂಬ ಹುಷಾರಿಲ್ಲದ ಕಾರಣ ನಿನ್ನೆ ಅವರು ಕೂಡ ನಾನು ಮತ್ತೆ ಬದುಕ್ತೀನಿ ಅಂತ ಒಂದು ಆಸೆ ಇಟ್ಕೊಂಡಿದ್ದಂಥ ಅಪರ್ಣರವರು ನಿನ್ನೆ ನಮ್ಮನ್ನು ಬಿಟ್ಟು ಇಹಲೋಕಕ್ಕೆ ತ್ಯಜಿಸಿ ಹೋಗಿದ್ದಾರೆ. ಅವರಿಗೆ ನಾವೆಲ್ಲರೂ ನಿಂತು, ನಾವೇನು ಇವತ್ತು ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ, ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟು, ಹಾಗೆ ಅಲಯನ್ಸ್ ಇಂಟರ್ನ್ಯಾಷನಲ್ ಕ್ಲಬ್ಬು, ಈ ಎಲ್ಲ ನಮ್ಮ ಹೊಲಿಗೆ ಸಿಬ್ಬಂದಿಗಳ ಎಲ್ಲರೂ ಕೂಡ ನಾವು ಎದ್ದು ನಿಂತು ಅಪರ್ಣರವರಿಗೆ ಒಂದು ನಿಮಿಷದ ಗೌರವವನ್ನು ಸಲ್ಲಿಸೋಣ.
ನಿಂತಲ್ಲ ಹಾಕಿ ಸರ್. ಹಾಂ, ಓಕೆ. ಹಾಂ, ಇನ್ನು ನಿಂತ್ಕೊಬಿಡಿ ಹಾಗೆ. ಡೇವಿಡ್, ಈ ಕಡೆ.
ಬೇಗ ಹಾಕಿ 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 ಹಾಕಿ.
ಅಪ್ಪಟ ಕನ್ನಡತಿ ಮತ್ತು ಬಹುಮುಖ ಪ್ರತಿಭೆ ಅಪರ್ಣ ನಿನ್ನೆ ರಾತ್ರಿ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಒಂದು ಕಂಚಿನ ಕಂಠದ ಅಪರ್ಣ ಅಂತಲೇ ಹೇಳಿ ಎಲ್ಲರೂ ಕೂಡ ಕರಿತಿದ್ರು. ಇವರು ಮೂಲತಃ ಚಿಕ್ಕಮಗಳೂರಿನವರು. ಈಗಾಗಲೇ ಡೇವಿಡ್ ಹೇಳ್ದಂಗೆ ಅವರು ಕಂಠ, ಆಮೇಲೆ ಅವರ ಯಾವುದೇ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದ್ರೆ ಒಂದು ಇಂಗ್ಲೀಷ್ ಪದ ಇಲ್ಲದೆ 100ಕ್ಕೆ 100ರಷ್ಟು ಕನ್ನಡ ಪದವನ್ನು ಉಪಯೋಗಿಸಿ ಮಾತನಾಡ್ತಾ ಇದ್ರು. ಅಂಥವರು ಇವತ್ತು ನಮ್ಮನ್ನು ಬಿಟ್ಟು ಸುಮಾರು ಇನ್ನೂ 56-57 ವರ್ಷ. ಅವರೇನು ಈ ನಿಸರ್ಗದಲ್ಲಿ ಹುಟ್ಟುತ್ತಂಥ ಪ್ರತಿಯೊಂದು ಜೀವಿಗೂ ಕೂಡ ಸಾವಿದೆ. ಆದರೆ ಈ ಅಕಾಲಿಕ ಮರಣ ಇದೆಯಲ್ಲ, ಇದು ಇಂಥ ಪ್ರತಿಭೆಗಳನ್ನ ಭಾಳ ಬೇಗ ದೇವರು ನಿಜಕ್ಕೂ ಕೂಡ ನಮ್ಮ ಕನ್ನಡ ನಾಡಿಗೆ, ನಮ್ಮ ಕನ್ನಡ ಭಾಷೆಗೆ ಭರಿಸಲಾರದಂಥ ನಷ್ಟ. ಈಗಾಗಲೇ 2 ವರ್ಷದ ಹಿಂದೆಯೇ ಅವರು ಒಂದು ಸರಿ ತಪಾಸಣೆಗೆ ಹೋದಾಗ ಅವರಿಗೆ ಶ್ವಾಸಕೋಶದ ಕ್ಯಾನ್ಸರ್ ಇದೆ ಅಂತೇಳಿ ಡಾಕ್ಟ್ರು ಹೇಳ್ತಾರೆ, ವೈದ್ಯರು. ನೋಡಮ್ಮ ನೀನು ಅಪ್ಪಪ್ಪ ಅಂದರೆ ಅದು 4th stage, ನಿಮಗೆಲ್ಲ ಗೊತ್ತೇ ಇದೆ. ಕ್ಯಾನ್ಸರ್ 4ನೇ ಸ್ಟೇಜ್ಗೆ ಹೋದರೆ ಅವರನ್ನು ಬದುಕುಳಿಸೋದು ಭಾಳ ಕಷ್ಟ. ಆಗಲೇ ಅವ್ರಿಗೆ 4ನೇ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತು, ಅದು ಕೊನೆ ಹಂತ. ಡಾಕ್ಟ್ರ್ ಹೇಳ್ತಾರೆ, ನೋಡಮ್ಮ 6 ತಿಂಗಳಷ್ಟೇ ನೀನು ಬದುಕಿರೋದು ಅಂತ. ಆದರೆ ನಮ್ಮ ಅಪರ್ಣಗೆ ಇದ್ದಂಥ ಮನೋಸ್ಥೈರ್ಯದಿಂದ 2 ವರ್ಷ ಬದುಕಿದ್ರು ಅವರು. 6 ತಿಂಗಳನ್ನು ತಳ್ಳಿ 2 ವರ್ಷ ಅವರು ಬದುಕಿದ್ದು. ಮತ್ತು ಈಗ ಕಳೆದ 3 ತಿಂಗಳಿಂದ ತುಂಬ ಹುಷಾರಿಲ್ಲದೆ ಮನೆ ಸೇರಿಬಿಟ್ಟಿದ್ರು, ಎಲ್ಲೂ ಹೊರಗಡೆ ಬರ್ತಿಲ್ಲ. ಹಾಗಾಗಿ ಇಂಥ ಒಂದು ಇವರು ಚಿಕ್ಕಮಗಳೂರು ಹುಟ್ಟಿದ್ರು ಕೂಡ ಇವರ ಬಾಲ್ಯ ಎಲ್ಲ ಕಳೆದದೆ ಮಲ್ಲೇಶ್ವರಮಲ್ಲಿ, ಬೆಂಗಳೂರಿನ ಮಲ್ಲೇಶ್ವರಮಲ್ಲಿ ಎಲ್ಲ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಿನಲ್ಲಿ ಮಾಡಿ, ಇವರ ತಂದೆ ನಾರಾಯಣ ಸ್ವಾಮಿ ಅಂತೇಳಿ ಸಿನಿಮಾ ಪತ್ರಕರ್ತರು, ಅಂದರೆ ಪತ್ರಿಕೆಗಳಲ್ಲಿ ಸಿನಿಮಾದ ಬಗ್ಗೆ ಹೆಚ್ಚು ಬರೀತಿದ್ರು. ಹಾಗಾಗಿ ಇವರು ಪುಟ್ಟಣ್ಣ ಕಣಗಾಲ್ ಜೊತೆಗೆ ಹೆಚ್ಚು ಸಂಪರ್ಕ ಹೊಂದಿದ್ದಂಥವ್ರು ನಾರಾಯಣ ಸ್ವಾಮಿ ಇವ್ರ ತಂದೆ. ಹಾಗಾಗಿ ಅವರು ಮಸಣದ ಹೂವು ಅನ್ನುವಂಥ ಚಿತ್ರಕ್ಕೆ ಈ ಅಪರ್ಣ ಅವರನ್ನು ನಾಯಕಿಯಾಗಿ ಆಯ್ಕೆ ಮಾಡ್ಕೊತಾರೆ. ಅಲ್ಲಿಂದ ಇವರ ಚಿತ್ರರಂಗದಲ್ಲಿ ಇವ್ರ ಪಯಣ ಪ್ರಾರಂಭ ಆಗುತ್ತೆ. ಸುಮಾರು ಚಲನಚಿತ್ರಗಳಲ್ಲಿ ನಾಯಕಿ ನಟಿಯಾಗಿ ಅಭಿನಯ ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತೇ ಇದೆ. ಅದ್ರ ಜೊತೆಗೆ ಕಿರುತೆರೆಯಲ್ಲೂ ಕೂಡ ನಮ್ಮ TN Sitaram ಅವರ
ಮುಕ್ತ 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 ಮಾಯಾಮೃಗ,
ಮುಕ್ತ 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 ಅನ್ನುವಂಥ ಧಾರಾವಾಹಿನಲ್ಲಿ ಅವರ ವಕೀಲಿ ಲಾಯರ್ ಪಾತ್ರ ಮಾಡಿದ್ದಾರೆ. ಈಗಲೂ ಕೂಡ ಅದು ಕಣ್ಣು ಕಟ್ಟಂಗಿದೆ. ಆಮೇಲೆ ಈ ಬಿಗ್ ಬಾಸು ಮತ್ತು ಮಜಾ ಟಾಕೀಸ್, ಮಜಾ ಟಾಕೀಸಲ್ಲಿ ಸೃಜನ್ ಲೋಕೇಶ್ ಜೊತೆ ಎಷ್ಟು ಹಾಸ್ಯವಾಗಿ ಬಂದು ಅವರು ನಡ್ಕೋತಾ ಇದ್ರು ಅಂದರೆ, ಆಮೇಲೆ ಸಹ ಕಲಾವಿದರ ಜೊತೆಗೂ ಕೂಡ ಅಷ್ಟೇ ಆತ್ಮೀಯವಾಗಿ ಸ್ನೇಹದಿಂದ ಇರ್ತಾ ಇದ್ರು.
ಮಜಾ ಟಾಕೀಸ್.
ಹಾಗಾಗಿ ಅವರು ಅಗಲಿಕೆ ನಮ್ಗೆ ನಿಜಕ್ಕೂ ಕೂಡ ಅವ್ರಿಗೆ ಮಕ್ಕಳು ಕೂಡ ಇಲ್ಲ. ಅವರ ಪತಿ ಅನ್ನೋ ಒಬ್ಬರನ್ನು ಮಾತ್ರ ಅವರು ಅಗಲಿದ್ದಾರೆ. ಅವರು ಈಗಾಗಲೇ ನಾನು ಹೇಳ್ದಂಗೆ ನಮ್ಮ ಇಡೀ ಕನ್ನಡ ಚಿತ್ರರಂಗ ಇರ್ಬೋದು, ಕಿರುತೆರೆ ಇರ್ಬೋದು, ಆಮೇಲೆ ಈಗಾಗಲೇ ಡೇವಿಡ್ ಹೇಳ್ದ, ಎಲ್ಲ ಮುಖ್ಯಮಂತ್ರಿಯಿಂದ ಹಿಡಿದು ರಾಷ್ಟ್ರಪತಿಗಳವರೆಗೂ ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಡೆದ್ರೆ, ಪ್ರೈವೇಟ್ ಇರ್ಬೋದು ಅಥವಾ ಸರ್ಕಾರಿ ಕಾರ್ಯಕ್ರಮ ಇರ್ಬೋದು, ಅರ್ಪಣಾ ಅವರ ನಿರೂಪಣೆ ಅಂತಂದರೆ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾಯಿದ್ರು. ಹೇಳ್ದಂಗೆ ಕನ್ನಡದಲ್ಲಿ 100ಕ್ಕೆ 100 ಕನ್ನಡದಲ್ಲಿ ಅವರು ನಿರೂಪಣೆ ಮಾಡ್ತಾ ಇದ್ದಂಥವ್ರು. ಅವರು ಇವತ್ತು ನಮ್ಮೊಡನಿಲ್ಲ. ಹಾಗಾಗಿ ಅವರ ದುಃಖವನ್ನು ಭರಿಸ್ತಕ್ಕಂಥ, ಅವರ ಸಾವಿನ ದುಃಖವನ್ನು, ನೋವನ್ನು ಭರಿಸುವಂಥ ಶಕ್ತಿಯನ್ನು ಆ ಭಗವಂತ ಅವರ ಕುಟುಂಬಕ್ಕೆ ನೀಡಲಿ ಹಾಗೆ ಅಂತೇಳಿ, ಇನ್ನು ಮುಂದಾದರೂ ಕೂಡ ಆ ದೇವರು ಇಂಥ ಒಳ್ಳೆಯವ್ರನ್ನ ಇನ್ನೂ ಹೆಚ್ಚು ದಿವಸ, ಯಾಕೆಂದರೆ ನಾನು ನೋಡಿದ್ದೀನಿ ಭಾಳಷ್ಟು ಜನ ಒಳ್ಳೆಯವರು, ಅವರು 50 40 ವರ್ಷಕ್ಕೆ ಪ್ರಾಣವನ್ನು ಕಳ್ಕೊಳ್ಳುವಂಥ ನೋಡಿ ಪುನೀತ್ ರಾಜ್ಕುಮಾರ್ ಎಂತೆಂಥವರೆಲ್ಲ ಎಷ್ಟು ಬೇಗ ಸತ್ತೋದ್ರು. ಹಾಗಾಗಿ ದೇವರು ಇನ್ನು ಮುಂದಾದರೂ ಕೂಡ ಇಂಥವ್ರಿಗೆ ಹೆಚ್ಚು ಆಯಸ್ಸನ್ನು ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ದೇವರು ಕೊಡಲಿ ಹಾಗೆ ಅಂತ ಹೇಳ್ತಾ, ಮತ್ತು ಇವತ್ತು ಈ ಒಂದು ನಮ್ಮ ಪ್ರತಿಭಾಂಜಲಿ ಮತ್ತು ಅಸೋಸಿಯೇಷನ್ ಆಫ್ ಅಲಿಯಸ್ ಕ್ಲಬ್ ಎರಡೂ ಸಂಸ್ಥೆಗಳಿಂದ ಇವತ್ತು ಈ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಸಲ್ಲಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖಾಂತರ ಅವರ ಕುಟುಂಬಕ್ಕೆ ನಾವೊಂದು ಸಂದೇಶವನ್ನು ಕಳಿಸ್ತಾ, ನಮ್ಮ ಲಿಂಗಣ್ಣ ಬಂದು ಕಳಿಸ್ತಂದರೆ ನಾವು ಯಾವುದೇ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತೀವಿ ಸರ್ ಅಂದಾಗ ತುಂಬ ಹೃದಯದಿಂದ ಒಪ್ಪಿ ಇಷ್ಟು ಜನಗಳನ್ನು ಸೇರಿಸಿ ನಮಗೆ ಸಹಕಾರವಾಗಿ ಬೆನ್ನೆಲುಬಾಗಿ ನಿಲ್ತಾರೆ. ಅವರಿಗೆ ಮತ್ತು ಇಲ್ಲಿರ್ತಕ್ಕಂಥ ನಿಮಗೆಲ್ಲ ವಂದಿಸಿ ಮತ್ತು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.